ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ದೇವರಹಿಪ್ಪರಗಿ ತಾಲೂಕಿನ ಯಲಗೋಡ ಗ್ರಾಮ ಪಂಚಾಯಿತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಲಾಭ ಪಡೆಯದೆ ತೊಂದರೆ ಅನುಭವಿಸುತ್ತಿರುವ ಮಹಿಳೆಯರಿಗೆ ಮೂರು ದಿನಗಳ ಕಾಲ ಶಿಬಿರ ನಡೆಸಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಧಿಕಾರಿಗಳು, ಗ್ರಾಮ ಒನ್ ಸಿಬ್ಬಂದಿ, ಗ್ರಾಮ ಪಂಚಾಯಿತಿ ಗ್ರೇಡ್ ಎರಡು ಕಾರ್ಯದರ್ಶಿಯಾದ ಮಲ್ಲು ಹೆಬ್ಬಾಳ್ ಹಾಗೂ ಅಂಗನವಾಡಿ ಕಾರ್ಯಕರ್ತರಾದ ಶಾಂತಬಾಯಿ ಕುಲಕರ್ಣಿ ಮತ್ತು ಗೃಹಲಕ್ಷ್ಮಿಯಾಗದ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Bheemappa Hachal, K K two news, Devarahipparagi.
ನಿಮ್ಗೆ ಎರಡು ಸಾವಿರ ಬಂದಿಲ್ಲನ್ರಿ? ಹಾಂ, ಈಗ ಮಾಡತ್ತಲ್ಲಲ್ರಿ? ಎಲ್ರಿ, ಯಾವ ಊರಾಗ ರೀ? ಯಲಗೋಡ್ದಾಗ ಮಾಡತ್ತಲ್ಲಲ್ರಿ? ಹಾಂ ಹಾಂ ಏನು ಇದು ಇಲ್ರಿ ನಿಮ್ಗೆ ತೊಂದರೆ? ಏನೇನು ತಂದಿರಿ ನೀವು? ಇಲ್ಲ, ಬರ್ತಾವ್ರಿ. ನೀವು ಏನೇನು ತಂದಿರಿ? ಎಲ್ಲ ತಂದಿರಲ್ಲ? ಹಾಂ, ಮಾಡ್ಲಾತ್ತಲ್ಲಲ್ರಿ? ನಿನ್ನೆ ನಿನ್ನಿಂದ ಚಾಲೂ ಮಾಡ್ರಿ, ಇನ್ನೂ ಮೂರು ದಿನ ಐತ್ರಿ ಅಲ್ರಿ? ಹಾಂ, ಸ್ವಲ್ಪ ಮಾತಾಡ್ರಿ ಯಾರು.
ಮತ್ತು ಎಲ್ಲ ಅಮೌಂಟಿಗೆ ಬಿಲ್ಲು ಸಲಿಂದ ಎಲ್ಲ ಗೃಹಲಕ್ಷ್ಮಿಯವರು ಕಾ ಮೇಡಮ್ ಎಲ್ಲ ಬಂದು ಸಹಾಯ ಮಾಡಕತ್ತಾರ. ಆ ಅಂಗನವಾಡಿ ಕಾರ್ಯಕರ್ತರು ಎಲ್ಲ ಸಹಕಾರ ಇರ್ತಾರೆ. ಎಲ್ಲ ಕಾ ಮಂದಿ ಬಂದು ಕಂಪ್ಯೂಟರ್ ಬಂದು ಇದು ಮಾಡ್ಕೊ ಜಮಾ ಕೆಲಸ ಮಾಡ್ಕೊತಾರೆ, ಕೆಲಸ ನಡ್ಲಕತ್ತದ.
ಹ್ಞೂ, ಯಾವ್ರು ಏನು ಆಧಾರ್ ಕಾರ್ಡ್ ಏನು ಗೃಹಲಕ್ಷ್ಮಿ ಸರ್ ಎರಡು ಸಾವಿರ ರೂಪಾಯಿ ಸಲ ಬಂದಾರನ್ರಿ ಅವ್ರು ಎಲ್ಲರೂ?
ಹಾಂ, ಎರಡು ಸಾವಿರ.
ಯಾವ ಊರವ್ರು ಬಂದಾರೆ?
ಕದ್ರಾಪುರ, ಒಂದಾಲ, ಯಲಗೋಡ, ಯಲಗೋಡ ತಾಂಡ, ನಾಲ್ಕು ಹಳ್ಳಿ ಬಂದದ.
ಹಾಂ ಹಾಂ ಹಾಂ, ಎಲ್ಲರೂ ಬಂದಾರ ಅನ್ನಕತ್ತೀರಿ.
ಬರ್ಲಕತ್ತಾರೆ, ಕೆಲಸ ನಡ್ದಾವ, ನಾವು ಮಾಡ್ಲಕತ್ತೀವಿ.
ಯಾವ ನಿನ್ನೇನು ಚಾಲೂ ಮಾಡ್ರಿ?
ನಿನ್ನೆ ಸ್ಟಾರ್ಟ್ ಆಗ್ಯದ.
ಇನ್ನೂ ಎರಡು ನಾಳೆ ನಾಳೆ ಮಾಡ್ತೀರಿ?
ಹಾಂ, ನಾಳೆ ಒಂದಿನ.
ಹಾಂ, ಓಕೆ. ತಮ್ಮ ಹೆಸರು ಸರ?
ಮಲ್ಲಿಕಾರ್ಜುನ ಸರ್.
ಏನು ಹುದ್ದೆ ರೀ ಪಂಚಾಯತ್ ಒಳಗೆ?
S D.
ಹಾಂ, ಓಕೆ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತ್ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.